ಎಲ್ಲರಿಗೂ ನಮಸ್ಕಾರ, ನಾನು ಸಂದೀಪ್. Jinke mari ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಿಮ್ಗೇನಾದರೂ ಕೆಮ್ಮು ಇದೆಯಾ ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ ಕೆಮ್ತಾ ಇರ್ತಾರಾ? ಯಾಕೆಂದರೆ ಈಗಿನ ಈ ಬದಲಾಗುವ ವೆದರ್ಗೆ ಶೀತ, ಜ್ವರ, ಕೆಮ್ಮು ಬರೋದೆಲ್ಲ ಸರ್ವೇ ಸಾಮಾನ್ಯ. ಶೀತ ಜ್ವರ ಆದರೆ ಒಂದೆರಡು ದಿನ ಮಾತ್ರೆ ತಗೊಂಡ್ರೆ ಕಡಿಮೆ ಆಗುತ್ತೆ. ಕೆಮ್ಮು ಮಾತ್ರ ಒಂದು ವಾರ, 2 ವಾರ, ಕೆಲವರಿಗಂತೂ ಒಂದು ತಿಂಗಳಾದರೂ ಕೂಡ ಈ ಕೆಮ್ಮಂತೂ ಕಡಿಮೆ ಆಗೋದೇ ಇಲ್ಲ. ಯಾಕೆಂದರೆ ಈ ಕೆಮ್ಮಿಗೆ ಬರಲಿಕ್ಕೆ ಮಾತ್ರ ಗೊತ್ತು, ಹೋಗೋದು ಗೊತ್ತಿಲ್ಲ. ಈ ಕೆಮ್ಮುನ ನಾವೇ ಒದ್ದು ಓಡಿಸಬೇಕು. ಅದೇಗೆ ಗೊತ್ತಾ? ಈ ಕೆಮ್ಮಿಗೆ ಅಂತಲೇ ನನ್ನ ಹತ್ರ ಒಂದು ಪವರ್ಫುಲ್ ಆಗಿರುವಂಥ ಸಿರಪ್ ಒಂದಿದೆ. ಆ ಸಿರಪ್ನ ನಾನಿವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಆದರೆ ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಇದೇ ನೋಡಿ ಅದ್ಭುತವಾದ ಅಷ್ಟೇ ಪವರ್ಫುಲ್ ಆಗಿರುವಂಥ ಸಿರಪ್. ಇದ್ರ ಹೆಸರು ಬಂದ್ಬಿಟ್ಟು ಶ್ರೀ ಧನ್ವಂತರಿ ಕಾಸಸುಧ ಕಲ್ಪ LM. Shri Dhanvantari ಕಾಸಸುಧ ಕಲ್ಪ LM ನೋಡ್ಕೋಬೋದು ಇಲ್ಲಿ ನೀವು. ಸರಿಯಾಗಿ ನೋಡಿದ್ರ ಚಿತ್ರ ಎಲ್ಲ. ಆಮೇಲೆ ಯಾವ್ದ್ಯಾವ್ದು ತಗೊಂಡು ಕುಡಿಬೇಡಿ. ಇದು ನಿಮಗೆ 24 ಬಗೆಯ ಗಿಡಮೂಲಿಕೆಗಳಿಂದ ತಯಾರಿಸಲ್ಪಟ್ಟಿದೆ. ಇದನ್ನು ಕುಡಿಯುವುದು ಹೇಗೆ ಅಂದರೆ ಸರಿಯಾಗಿ ಈ ಥರ ಶೇಕ್ ಮಾಡಬೇಕು. ಆಮೇಲೆ ದೊಡ್ಡವರಾದರೆ ದಿನಕ್ಕೆ 3 ಚಮಚ ಕುಡೀರಿ, ಸಣ್ಣವರಾದರೆ ಅರ್ಧ ಅರ್ಧ ಚಮಚ ಕುಡಿಬೇಕು ಇದನ್ನು. ಆಮೇಲೆ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಬೇಕಾದರೆ ಕುಡಿಬೋದು. ಸ್ವಲ್ಪ ನೀರು ಹಾಕಿ ಆಮೇಲೆ ಇದು 1 ಚಮಚ ಇದನ್ನು ಹಾಕಿ ಕಲಸಿ ಕುಡಿಬೋದು. ಯಾಕೆಂದರೆ ಇದು ಕೆಮ್ಮಿಗೆ ಇದು ತುಂಬ ಒಳ್ಳೆಯ ಸಿರಪ್ ಇದು. ಒಂದೆರಡು ದಿನ ನೀವು ಕುಡಿದ್ರೆ ಸಾಕು, ನಿಮ್ಮ ಕೆಮ್ಮೆಲ್ಲ ಕಡಿಮೆ ಆಗ್ತದೆ. ಬರೀ ಕೆಮ್ಮಂತಲ್ಲ, ಕೆಲವರಿಗೆ ಮೂಗು ಸೋರ್ತಾ ಇರ್ತದಲ್ಲ, ಅದು ಕೂಡ ಕಮ್ಮಿ ಆಗ್ತದೆ. ಆಮೇಲೆ ಗಂಟಲು ಕೆರೆತ ಈ ಥರ ಇದ್ರೆ ಅದು ಕೂಡ ಕಡಿಮೆ ಆಗ್ತದೆ. ಇದು ಬರೀ 250 ರೂಪಾಯಿ ಇದೆ ಇದಕ್ಕೆ. ಮೆಡಿಕಲ್ ಸ್ಟೋರ್ಗಳಲ್ಲಿ ಕೂಡ ಇದೆ, ಕೆಲವೊಂದು ಆಯುರ್ವೇದಿಕ್ ಕ್ಲಿನಿಕ್ಗಳಲ್ಲಿ ಕೂಡ ಇದು ಲಭ್ಯವಿದೆ. ಆನ್ಲೈನಲ್ಲಿ ಇದೆ, ಆನ್ಲೈನಲ್ಲಿ ಮಾತ್ರ ತಗೋಬೇಡಿ ಅಂತ ಹೇಳ್ತೀನಿ ನಾನು. ಬೇಕಾದರೆ ತಗೊಳ್ಳಿ, ನಿಮ್ಮ ಇಷ್ಟದಲ್ಲಿ ನೀವು ತಗೋಬೋದು. ಇಲ್ಲಾಂದ್ರೆ ಇದು ಮೆಡಿಕಲ್ ಸ್ಟೋರ್ಗಳಲ್ಲೇ ತಗೊಳ್ಳಿ ನೀವು. ಯಾಕಂದರೆ ಇದೇ ಥರ ಹೆಸರಿನ ಬೇರೆ ಬೇರೆ ಸಿರಪ್ ಎಲ್ಲ ಬರ್ತದೆ, ಅದಕ್ಕೋಸ್ಕರ ಹೇಳಿದ್ದು. ಸರಿಯಾಗಿದ್ರ ಚಿತ್ರ ಎಲ್ಲ ನೋಡಿ ನೀವು ಯಾವ ಥರ ಇದೆ ಅಂತ. ಆಮೇಲೆ ಒಟ್ರಾಸ ತಗೊಂಡು ಕುಡಿಬೇಡಿ. ಕುಡಿಯುವಾಗ ಮಾತ್ರ ಸರಿಯಾಗಿ ಈ ಥರ ಶೇಕ್ ಮಾಡಬೇಕು. ಯಾಕೆಂದರೆ 24 ಗಿಡಮೂಲಿಕೆ ಮಿಶ್ರಣ ಇದೆಲ್ಲ, ಅದೆಲ್ಲ ಮಿಕ್ಸ್ ಆಗಬೇಕಲ್ಲ, ಅದಕ್ಕೆ ಒಟ್ರಾಸು ಪುಲ್ಕ ಪುಲ್ಕ ಕುಡಿದ್ರೆ ಆಗೋದಿಲ್ಲ. ಅದಕ್ಕೆ ಸರಿ ಶೇಕ್ ಮಾಡಿ ದಿನಕ್ಕೆ 3 ಚಮಚ ಕುಡೀರಿ. ಬರೀ 2 ದಿನದಲ್ಲಿ ಕಡಿಮೆ ಆಗ್ತದೆ. ಒಂದು ತಂದು ಮನೆಯಲ್ಲಿ ಇಟ್ಟಿರಿ, ಯಾಕೆಂದರೆ ಕೆಮ್ಮು ಯಾವಾಗ ಬರ್ತದೆ ಅಂತ ಗೊತ್ತಾಗಲ್ಲ. ಕೆಮ್ಮು ಬರುವಾಗ ನಮ್ಮ ಹತ್ರ ಒಂದು ಈ ಥರ ಸಿರಪ್ ಇದ್ದರೆ ಪಟ್ ಅಂತ ಕುಡಿದು ಟಪ್ ಅಂತ ಕಡಿಮೆ ಆಗ್ತದೆ. ಓಕೆ, ಇವತ್ತಿಗೆ ಸಾಕು. ಇನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.